ಅವರು ನೆಕ್ಸ್ಟ್ ಅಹಿಂದವನ್ನು ನಡೆಸಕ್ಕೆ ಜಾರಕಿಹೊಳಿ ಅವರು ಸಮರ್ಥರು ಅಂತ ಹೇಳಿದ್ದಾರೆ ಸರ್.
ತಪ್ಪೇನಿದೆ ಅದರಲ್ಲಿ?
ಹಾ ಸರ್,
ತಪ್ಪೇನಿದೆಯಪ್ಪ? ಯತೀಂದ್ರ ಅವರು ಬೆಳಗಾವಿನಲ್ಲಿ ಸಿದ್ದರಾಮಯ್ಯನವರ ನಂತರ ಅಹಿಂದ ಚಳವಳಿಯನ್ನ ಮುಂದುವರಿಸಲಿಕ್ಕೆ ಅವರು ಸಮರ್ಥರಿದ್ದಾರೆ, ಅವರು ಅದರ ನಾಯಕತ್ವ ವಹಿಸಬೇಕು ಅಂತಕ್ಕಂಥ ಮಾತು ಹೇಳಿರಲ್ಲ, ತಪ್ಪೇನಿದೆಯಪ್ಪ ಅದರಲ್ಲಿ?
ಹಾ ಸರ್,
ಆ ಮಾತಿಗೆ ನಂದು ಕೂಡ ಸಹಮತ ಇದೆ.
ಹಾ ಸರ್.
ಜೊತೆಯಲ್ಲಿ ಯಾರು ಸತೀಶ್ ಜಾರಕಿಹೊಳಿ ಅವರು ಕೂಡ ನಂದು ಈಗ ಯಾವುದೋ ಕ್ಲೈಮ್ ಇಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟರಿಗೆ ನಾನು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳಿದ್ದಾರೆ, ಅದಕ್ಕೂ ನಮ್ಮ ಸಹಮತ ಇದೆ.
ಸರ್, ಈಗ ಯತೀಂದ್ರ ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತ ಒಂದಷ್ಟು ಒತ್ತಡ ಬರ್ತಾ ಇದೆ ಹೈಕಮಾಂಡ್ ಮೇಲೆ ಡಿ ಕೆ ಶಿವಕುಮಾರ್ ಅವ್ರ ಟೀಮ್ ನಿಂದ ಅಂತ ಸರ್.
ಯಾರು ಯಾರು
ಯಾಕೆ ಹಿಂದೆ ಮಾತಾಡಿದಾಗ ಒತ್ತಡ ಆಗಿ ನೋಟಿಸ್ ಕೊಟ್ರು.
ಅದ್ ಈಗ ಏನಾಗಿದೆ, ಡಿ ಕೆ ಶಿವಕುಮಾರ್ ಅವರು ಒತ್ತಡ ತರ್ತಾರೆ, ಅವ್ರ ಕಡೆ ತರ್ತಾರೆ ಅಂತಕ್ಕಂಥ ನಿಮ್ಮ ಅನಿಸಿಕೆ ಇದ್ರೆ ಅದಕ್ಕೆ ನಂದು ಯಾವುದೇ ರೀತಿ ಕಾಮೆಂಟ್ ಇಲ್ಲ.
ಅಲ್ಲ ಅಲ್ಲ ಅಲ್ಲ, ನೇರವಾಗಿ ಹೇಳ್ತಾ ಇದ್ದಾರೆ ಸರ್.
ನೇರವಾಗಿ ಹೇಳ್ತಿದ್ದಾರೆ ಸರ್, ಚನ್ನಗಿರಿ ಬಸವರಾಜ್ ಆಗಿರ್ಬೋದು, ಈ ಇಕ್ಬಾಲ್ ಅನ್ಸಾರಿ ಆಗಿರ್ಬೋದು, ಎಲ್ಲರೂ ಕೂಡ ಹೇಳ್ತಿದ್ದಾರೆ ನಮಗ್ ನೋಟಿಸ್
ಕುನ್ಗೋಲ್ ರಂಗನಾಥ್ ಅವರು
ಏನಂತ
ಕೊಟ್ಟಿದ್ದಾರೆ, ಅವ್ರಿಗೂ ನೋಟಿಸ್ ಕೊಡ್ಲಿ ಅಂತ,
ಯಾರು ಯತೀಂದ್ರ ಅವ್ರಿಗ?
ಅದು ಹೌದು ಹೌದು.
ನೋಟಿಸ್ ಕೊಡ್ಬೇಕು ಅಂತ.
ಆಯ್ತು, ಅವರೆಲ್ಲ ಮೇಧಾವಿಗಳು ಹೇಳಿದ್ಮೇಲೆ ನಾವೇನು ಅದಕ್ಕೇನು ಉತ್ತರ ಹೇಳಕ್ಕಾಗ್ತದ? ಮೇಧಾವಿಗಳ ತೀರ್ಮಾನ ನಡೀಲಿ.
ಹಾ ಸರ್, ಅದು ಸರ್ ನಿಮ್ಗೇನಾರ ನವೆಂಬರ್ ಅಲ್ಲಿ ಅದೃಷ್ಟ ಬರ್ಬೋದಾ ಸರ್?
ಸರ್, ಸಿಎಂ ಡೆಲ್ಲಿಗೆ ಹೋಗ್ತಿದ್ದಾರೆ, ಸಿಎಂ ಸಿಎಂ ಡೆಲ್ಲಿಗೆ ಹೋಗ್ತಿದ್ದಾರೆ ಸರ್.
ಯಾರು ನನಗ?
ಹಾ ಸರ್,
ನನ್ಗೆ ಎಲ್ಲಾ ಕಾಲದಲ್ಲೂ ಅದೃಷ್ಟ ಇದೆಯಲ್ಲಪ್ಪ, ಇದೊಂದೇ ಕಾಲಕ್ಕೆ ಯಾಕೆ ಕೇಳ್ತಾ ಇದ್ದೀರಿ?
ಹಾ
ಇವತ್ತು ಅದೃಷ್ಟ ಇದೆ, ಎಲ್ಲ ಕಾಲದಲ್ಲೂ ಅದೃಷ್ಟ ಇದೆ.
ಹಾ ಸರ್. ಮತ್ತೆ ಮಂತ್ರಿ ಆಗ್ತೀರಾ ಅಂತ ಸರ್ ಈಗ
ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅಂತ
ಯಾರು?
ಮತ್ತೆ ನೀವು ಮಂತ್ರಿ ಆಗ್ತೀರಾ?
ನಾನು ಆಗದೇ ಇಲ್ಲ ಮಂತ್ರಿ, ನಡೀರಿ.
ಹೌದಾ? ಅಲ್ಲ ಸರ್, ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗ್ತೀರಾ ಅಂತ ಸರ್ ಈಗ?
ಹೈಕಮಾಂಡ್ ಒಪ್ಪಿದೆ
ಅದಕ್ಕೆ ಅಲ್ಲ, ಆಗ ಎರಡ್ ಸರಿ ಹತ್ತು ವರ್ಷ ಮಾಡ್ಬಿಟ್ಬಿಟ್ಟಿದ್ದೀನಲ್ಲಪ್ಪ
ಹಾ ಸರ್,
ಸರ್, ವಾಪಸ್ ತಗೊಳ್ಳೋಕೆ ಹೈಕಮಾಂಡ್ ಓಕೆ ಅಂದಿದೆ.
ಇರ
ನಾನು. ಅದೆಲ್ಲ ಏನು ಹೇಳಕ್ ಹೋಗೋದಿಲ್ಲ.
ಬಟ್ ನೀವು ನಿರೀಕ್ಷೆಯಲ್ಲಿ ಇದ್ದೀರಿ ಅಂತ.
ಏನ್ ನನ್ನ ನಿರೀಕ್ಷೆನೇ ಇಲ್ಲಲ್ಲ.
ಹಾ ಸರ್.
ನಾನು I am the last person to hand to any power.
ಅಲ್ಲ, ನಿಮ್ ಬೆಂಬಲಿಗರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ ಬರ್ಬೇಕು ರಾಜಣ್ಣ ಅವರು ವಾಲ್ಮೀಕಿ ಸಮುದಾಯದ.
ಅವರು ನೋಡಿ, ನಮ್ಮ ಮೇಲಿರ್ತಕ್ಕಂಥ ಅಭಿಮಾನಕ್ಕೆ ಅವ್ರದ್ದು ಒತ್ತಾಯ ಇದೆ, ಗೊತ್ತಾಯ್ತಾ?
ಹ್ಮ್
ಹಾಗಂದ ಕ್ಷಣಕ್ಕೆ ನಾನು ಆಗ್ಲೇಬೇಕು ಅಂತಕ್ಕಂಥದ್ದು ನಂದೇನಾದ್ರೂ ಒಂದೇ, ಆಗದೆ ಇದ್ರು ಒಂದೇ.
ವಾಲ್ಮೀಕಿ ಸಮುದಾಯದಿಂದ ಕೂಡ ಒತ್ತಾಯ ಇದೆ ಹಿರಿಯರು ಅನ್ನುವಂಥದ್ದು ಸರ್.
ಸಿಎಂ ಸಿಎಂ ಅವರು ಕೂಡ ಹೇಳಿದ್ರು ಸರ್,
ವಾಲ್ಮೀಕಿ ಸಮುದಾಯಕ್ಕೆ ಹದಿನೈದು ಹದಿನಾರು ಜನ ಎಂ ಎಲ್ ಎಗಳಿದ್ದೀವಿ, ಮೂರು ಜನ ಮಂತ್ರಿಗಳು ಕೊಟ್ಟಿದ್ರು, ಈಗಾಗಲೇ ಇಬ್ಬರು ಆಚೆ ಇದ್ದೀವಿ.
ಹ್ಮ್
ಯಾರು ತುಂಬಬೇಕಲ್ಲ, ತುಂಬಲಿ ಅಂತ ಒತ್ತಾಯ.
ಹ್ಮ್ ಸರ್. ಪದೇ ಪದೇ ಬಿಜೆಪಿ ಅವರು ಹೇಳ್ತಾರೆ ನವೆಂಬರ್ ಅಲ್ಲಿ ಕ್ರಾಂತಿ ಆಗ್ತದೆ ಅನ್ನುವಂಥದ್ದು ಸರ್.
ಏನ್ ಅವ್ರ ಪಾರ್ಟಿಲಿ ಆಗೋದು.
ಸರ್, ನೀವು ಸೆಪ್ಟೆಂಬರ್ ಕ್ರಾಂತಿ
ನಾನು ಹೇಳಿದ್ದೆ, ಗೊತ್ತಾಯ್ತಾ?
ಹಾ ಸರ್,
ಈಗ ನವೆಂಬರ್ ಅಲ್ಲಿ ಬಿಹಾರ್ ಚುನಾವಣೆ ನಡೆದ ಮೇಲೆ, ಅಲ್ಲಿಂದ ಫಲಿತಾಂಶ ಬಂದಾದ ಮೇಲೆ ರಾಜ್ಯದಲ್ಲಿ ಬಿಜೆಪಿನಲ್ಲೂ ಬದಲಾವಣೆಗಳಿದ್ದಾವೆ, ಕಾಂಗ್ರೆಸ್ನಲ್ಲೂ ಕೂಡ ಕೆಲವು ರಾಜಕೀಯ ಸ್ಥಿತ್ಯಂತರಗಳು ಆಗ್ತವೆ.
ಹಾ ಸರ್. ಅಂದ್ರೆ ಸಿ ಎಂ ಹಂಚಿಕೆ ಏನಾರ ಇದೆ ಸರ್?
ಸಿಎಂ ಡೆಲ್ಲಿಗೆ ಹೋಗ್ತಿದ್ದಾರೆ ಸರ್,
ರಾಜಕೀಯ ಸ್ಥಿತ್ಯಂತರ ಅಂತ ಹೇಳಿದ್ದೀನಿ,
ಓನ್ಲಿ ಕ್ಯಾಬಿನೆಟ್ ಮಾತ್ರ ಆಗುತ್ತೆ, ಏನಾದ್ರು ಬೇರೆ ಬದಲಾವಣೆ?
ರಾಜಕೀಯ ಸ್ಥಿತ್ಯಂತರ.
ಇದನ್ನ ನಾವು ಸಿ ಎಂ ಬದಲಾವಣೆ ತರ್ತೈಸ್ಕೋಬಹುದಾ ಸರ್?
ನೀವು ಸಿ ಎಂ ಬದಲಾವಣೆ ಅಂತ ಖಾಲಿ ಆದ್ಮೇಲೆ ಅಲ್ವೇ ಯಾರೋ ಇನ್ನೊಬ್ರು ಬರೋದು.
ಹಾ ಸರ್.
ಸೊ ಸಿ ಎಂ ಬದಲಾವಣೆ ಮತ್ತೊಂದು ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ತೀರ್ಮಾನ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಿರ್ಣಯ ಮಾಡ್ತದೆ.
ಎರಡೂವರೆ ವರ್ಷಕ್ಕೆ ಬದಲಾವಣೆ ಆಗುತ್ತೆ ಅನ್ನುವಂಥ ನಿರೀಕ್ಷೆ ಇದೆ ಅನ್ನುವಂಥ ಮಾತನ್ನ ಹೇಳ್ತಾರೆ.
ನೋಡಿ, ಎರಡೂವರೆ ವರ್ಷಕ್ಕೆ ಮಾಡ್ತಾರೋ ಐದು ವರ್ಷಕ್ಕೆ ಮಾಡ್ತಾರೋ, it is up to the high command to decide.
Sir C M ಡೆಲ್ಲಿಗೆ ಹೋಗ್ತಿದ್ದಾರೆ ಸರ್.
ನೀವೇನು?
Thank you sir, thank you, thank you.
Okay sir.
ಸಾಕು, ಬಸ್ಸು ಬಿಟ್ಬಿಡಿ.
ತಗೊಳ್ರಿ ತಗೊಳ್ರಿ ಜಿ ಆರ್ ರಮೇಶ್ ಅವರವ್ರ ಕ್ಷೇತ್ರಕ್ಕೆ, ನಿಮ್ ಕ್ಷೇತ್ರಕ್ಕೆ ಬರ್ತೇನೆ ಅನ್ನುವಂತ ಮಾತನ್ನ ಆ ನಿಮ್ಮ
ಬರ್ಲಿ, ನಾನು ಸ್ವಾಗತ ಮಾಡ್ತೀನಿ. ಮಿನಿಸ್ಟ್ರಿಗೆ ಹೋಗ್ತೀನೋ, ನನ್ನ ಜಿಲ್ಲೆನಲ್ಲಿ ನಾವು ಎಲ್ಲಿ ಬೇಕಾದ್ರೂ ನಿಂತ್ಕೊತೀನಿ.
ಹಾ ಸರ್, ಬಟ್ ನಿಮ್ಮ
ಹ್ಮ್ ನೋಡ್ರಿ, ಹನ್ನೊಂದು ಕಾನ್ಸ್ಟಿಟ್ಯೂನ್ಸಿ ಇದಾವೆ, ಎರಡ್ ಮೂರು ಕಾನ್ಸ್ಟಿಟ್ಯೂನ್ಸಿ ಬಿಟ್ಬಿಡಿ, ಎರಡು ರಿಸರ್ವ್ ಬಿಟ್ಬಿಡಿ, ಗೊತ್ತಾಯ್ತಾ?
ಹಾ ಸರ್,
ಇನ್ ಮಿಕ್ಕಿದ್ ಯಾವ ಕಾನ್ಸ್ಟಿಟ್ಯೂನ್ಸಿ ಬೇಕಾದ್ರೂ ನಾನು ನಿಂತ್ಕೊತೀನಿ.
ಹೌದು. ಅಲ್ಲ, ಈಗ ಮತ್ತೆ ಸ್ಪರ್ಧೆ ಮಾಡ್ತೀರಿ ಸರ್? ರಿಟೈರ್ಮೆಂಟ್ ಅಂದಿದ್ರಿ ನೀವು.
ಯಾರು ಇಲ್ಲ, ನಾನು ಬೇಡ ಅಂತ ಹೇಳ್ಬಿಟ್ಟಿದ್ದೀನಿ. ಈಗ ನೀವ್ ಹೇಳೋದು ಹೇಳೋದ್ರ ಮೇಲೆ ತಿರ್ಗಿ ನಿಂತ್ಕೋಬೇಕಂತ.
ಅಂದ್ರೆ ಈಗ ಸ್ಥಾನ ತೆರವಾಗತ್ತೆ ಹೆಂಗ ಇದ್ರು, ಹಾಗಾದ್ರೆ ಬರ ನಿಮ್ಮ ಆಪ್ತರಿಗೆ ಬರಕ್ ಹೇಳ್ತೀರಾ ಅಂತ ನಿಮ್ಮ ಪರಮೇಶ್ವರ್ ಅವ್ರು ನಿಮ್ ಕ್ಷೇತ್ರಕ್ಕೆ ಸರ್?
ಯಾವುದಕ್ಕೆ? ಅದೇ ಅವರೇ ನನಗೆ ಬಿಟ್ಕೊಟ್ಟಿದ್ದಲ್ಲೇನಪ್ಪ ಅದು, ಅವರೇ ಇದ್ದಿರ್ತಾನೆ ಮುಂಚೆ.
ಹಾ ಸರ್.
ಅವ್ರು ಬರೋದಾರೆ, ನಮ್ದು ಬಹಳ ತುಂಬು ಹೃದಯದ ಸ್ವಾಗತ.
ಸರ್
ಸರ್ ಸರ್ ತಾವು ಈ ಬಾರಿ ಕ್ಯಾಬಿನೆಟ್ಗೆ ಮತ್ತೆ ಬರ್ತೀರಾ ಸರ್?
ನಂದೇನೋ ನಾನೇನು ಅದನ್ನ ಆಸ್ಪೈರ್ ಮಾಡ್ತಾನೋ ಇಲ್ಲ.
ಡೆಲ್ಲಿಗೆ ಹೋಗಲ್ಲ ಎಕ್ಸ್ಪೆಕ್ಟ್?
ಡೆಲ್ಲಿಗೆ ಹೋಗ್ತೀನಿ ನಾನ್. ಡೆಲ್ಲಿಗೆ ಹೋಗೋದು ಅವರಲ್ಲಿ ಯಾವ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಅದನ್ನ ಕ್ಲಾರಿಫೈ ಮಾಡಕ್ ಹೋಗ್ತೀನಿ. ನಾನು ಮಂತ್ರಿ ಮಾಡಿ ಅಂತ ಕೇಳಕ್ ಹೋಗಲ್ಲ.
ಓಕೆ.
ಇದು ಸರ್, ಸಿಎಂ ಕೂಡ ಹೋಗ್ತಾರೆ, ಅವ್ರ ಜೊತೆ ಹೋಗ್ತೀರಾ, ಒಟ್ಟಿಗೆ ಸಿಂಗಲ್ ಆಗಿ ಹೋಗ್ತೀರಾ?
ಸಿ ಎಂ ಬಿಹಾರ್ ಎಲೆಕ್ಷನ್ ಕಳಿಬೇಕಲ್ಲಪ್ಪ, ಆ ಕಳೀಲಿ Bihar election.
ಆಯ್ತು ಸರ್, ಹದಿನಾರಕ್ಕೆ ಹದಿನೈದಕ್ಕೆ ಹೋಗ್ತಾರೆ.
Next month fourteenth result ಬರೋದು.
ಹಾ sir, fourteen ಬಂದು.
Next month fourteen fifteen fourteen fifteen ಇನ್ನೂ ಒಂದು ತಿಂಗಳಿದೆ, ಗೊತ್ತಾಯ್ತಾ?
ಹಾ ಸರ್, ಹದಿನೈದೇ ದಿನ ಇದೆ ಸರ್.
ಆಗ
ಇವತ್ತು ಇಪ್ಪತ್ನಾಲ್ಕು ದಾಟಿ ಹೋಯ್ತು ಸರ್.
ಇವತ್ತು ಇಪ್ಪತ್ನಾಲ್ಕು ಹೋದ್ರೆ ಅಲ್ಲಿ ಹದಿನೈದು ದಿವಸ, ಇದು ಇಪ್ಪತ್ನಾಲ್ಕರ ಮೇಲೆ ಏಳು ದಿವಸ, ಮೂವತ್ತೆರಡು ದಿವಸ ಆಗ್ಲಿವೇನ್ರಿ? ಹದಿನೈದು ಏಳು ಇಪ್ಪತ್ತೆರಡು ಆಗ್ಲಿಲ್ಲೇನಪ್ಪ?
ಸರ್, ನೀವು ಒಟ್ಟಿಗೆ ಹೋಗ್ತೀರಾ, ಸಿಎಂ ಅವ್ರ ಜೊತೆ
ಆ
ಹದಿನೇಳು ಅಲ್ಲ ಸರ್?
ಹೋಗ್ತೀರಾ, ಹೆಂಗೆ ಅಂತ? ಯಾಕಂದ್ರೆ ಸಿಎಂ ಅವ್ರು ಹದಿನೈದಕ್ಕೆ ಹೋಗ್ತಿದ್ದಾರೆ.
ನೋಡಿ, ಹದಿನೈದಕ್ಕೆ ನೋಡಿ ಬರೋದೇ ರಿಸಲ್ಟ್ ಫೋರ್ಟೀನ್ ಫಿಫ್ಟೀನ್ ಬರ್ತದೆ. ರಿಸಲ್ಟ್ ಬಂದಾದ ಮೇಲೆ ಆ ರಿಸಲ್ಟು ಸಪೋಸ್ ಈಗ ನಮ್ಮ ಇಂಡಿಯಾ ಬರುತ್ತೆ ಅಂತ ಅನ್ಕೊಂಡಿದ್ದೀವಿ. ಇಂಡಿಯಾ ಬಂದಾಗ ಅಲ್ಲಿ ಚೀಫ್ ಮಿನಿಸ್ಟರ್ ಮಾಡುವಂಥದ್ದು ಅವರು ನಮ್ಮ ಗಠಬಂಧನಲ್ಲಿ ತೇಜಸ್ವಿ ಯಾದವ್ ಅಂತ ಹೇಳಿದ್ದೇವೆ. ಮಂತ್ರಿಮಂಡಲ ಮಾಡೋದು ಇವೆಲ್ಲ ಬ್ಯುಸಿ ಇರ್ತಾರೆ. ಒಂದ್ ಪಕ್ಷ ಏನಾದ್ರು ಬರ್ಲಿಲ್ಲ ಅಂತಂದ್ರೆ ಫ್ರೀ ಇರ್ತಾರೆ. ಅವಾಗ ಹೋಗಿ ಮಾತಾಡ್ಸಿ, ಟೈಮ್ ಕೊಡ್ಬೇಕಲ್ಲ, ಟೈಮ್ ಕೊಟ್ಮೇಲೆ ಹೋಗಿ ಮಾತಾಡ್ತೀನಿ, ಆಗ್ಬೋದಲ್ಲ?
ಹಾ sir.
Okay, thank you.
Okay.